ಒಂದು ರಸ್ತೆ, ಒಬ್ಬ ಗಾಡಿಲಿ ಬಂದು ಒಬ್ಳ ಅಜ್ಜಿ ಗುದ್ದಿದ್ದಾನೆ. ಅಜ್ಜಿ ಪಾಪ ದಬಾಕೊಂಡು ಬಿದ್ದಿದ್ದಾಳೆ. ಈ ಕಡೆಯಿಂದ ಒಬ್ಬ ಹುಡುಗ ಓಡೋಡ್ ಬರ್ತಾನೆ, ಅಂದ್ರೆ ಅಜ್ಜಿ ಮಗ ಓಡ್ ಬಂದ್ಬಿಟ್ಟು thanks sir, thanks sir ಅಂತ ಹೇಳ್ತಾನೆ. ಇವನು ಅವ್ರ ತಾಯಿ ಬಿದ್ದಿದ್ದಾಳೆ, ಇವನು ಯಾಕೆ thanks ಹೇಳ್ತಾ ಇದ್ದಾನೆ? ಇವನಿಗೆ ಟೆನ್ಷನ್ನು ಗುದ್ದದವನಿಗೆ. ಈ ಕಡೆ ತಿರುಗಿ ನೋಡ್ತಾನೆ, ಅಲ್ಲೊಂದು ಹುಡುಗಿ, ಸೂಪರ್ ಆಗಿರೋ ಒಂದು ಹುಡುಗಿ ಮುಸಿ ಮುಸಿ ನಗ್ತಾ ಇದ್ದಾಳೆ ಅಂತ. ಅವಳು ನಗ್ತಾ ಇದ್ದಾಳೆ, ಇವನಿಗೆ ಮತ್ತೆ ಟೆನ್ಷನ್ನು, ಕೋಪ. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸುಶೀಲ್ ಮೊಕಾಶಿ. ವಾರಕ್ಕೊಂದು ಜೋಕ್, ಇದು ಹೊಸ ಕಾರ್ಯಕ್ರಮ. ಇದನ್ನ ತಾವು ದಯವಿಟ್ಟು ನೋಡಿ. ಅಂದ್ರೆ ನೀವು ನೋಡಿ, ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ರಿಲೇಟಿವ್ಸ್ಗೆ, ಅಂದ್ರೆ ನಿಮ್ಮ ಬಂಧು ಬಳಗದವರಿಗೆ ಶೇರ್ ಮಾಡಿ. ಇದು ನಿಮ್ಮನ್ನ ಮೈಮರೆಸಿ ನಗಿಸುವಂತ ಕಾರ್ಯಕ್ರಮ ಅಷ್ಟೇ. ಇದು ಯಾರನ್ನು ಅನುಕರಿಸುವಂಥದ್ದಲ್ಲ ಮತ್ತು ಯಾರನ್ನು ಅವಹೇಳನಕಾರಿಯಾಗಿ ಮಾಡುವಂಥದ್ದು ಅಲ್ಲ. ಇದು ಒಂದು ನಗೆ ಕಾರ್ಯಕ್ರಮ ಅಷ್ಟೇ. ಈಗ ನಮ್ಮ ಜೀವನದಲ್ಲಿ ನಡೆಯುವಂಥ ಸಣ್ಣ ಪುಟ್ಟ ಘಟನೆಗಳಿಂದ ಹುಟ್ಟುವಂಥ ನಗೆಯನ್ನ ನಾನು ನಿಮಗೆ ಹೇಳ್ತೀನಿ. ಈಗ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಎಲ್ಲ ಗಂಡಸರಿಗೂ ಏನಿರುತ್ತೆ, ಯಾವ್ದಾದ್ರು ಒಂದು ಒಳ್ಳೆ ಹುಡುಗಿ ಅಥವಾ ಒಳ್ಳೆ ಹೆಣ್ಮಕ್ಳು ಯಾರಾದ್ರೂ ಬಂದ್ರೆ ಅವ್ರನ್ನ ಈಗ ನೋಡೋ ಅಭ್ಯಾಸ ಇದ್ದೇ ಇರುತ್ತೆ. ಅದರಲ್ಲಿ ಸಿಗುವಂಥ ಕಾಮಿಡಿನ ನಾನು ನಿಮಗೆ ಹೇಳ್ತೀನಿ. ಏನಂದ್ರೆ, ರಸ್ತೆಯಲ್ಲಿ ಒಂದು ಹುಡುಗಿ ಒಂದು ಜೀನ್ಸ್ ಪ್ಯಾಂಟು ಒಂದು ಟೀ ಶರ್ಟು ಹಾಕೊಂಡು ಪಾಪ ಅವಳ ಪಾಡಿಗೆ ಅವಳು ಬರ್ತಾ ಇದ್ದಾಳೆ. ಇಲ್ಲಿ ಒಬ್ಬ ಅಂದ್ರೆ ಮಧ್ಯವಯಸ್ಕ ಅವನು ಬರ್ತಾ ಇದ್ದಾನೆ, ಗಾಡೀಲಿ ಬರ್ತಾ ಇದ್ದಾನೆ. ಆ ಹುಡುಗಿ ನೋಡ್ತಿರೋಂಗೆನೆ ಸಡನ್ ಆಗಿ ಸ್ಲೋ ಮಾಡ್ಬಿಡ್ತಾನೆ. ಗಾಡಿ ಯಾಕೆ ಸ್ಲೋ ಮಾಡ್ತಾನೆ? ಹಿಂದೆ ಅವನ ಹೆಂಡತಿ ಇಲ್ಲ, ಸ್ಲೋ ಮಾಡ್ತಾನೆ, ಆದಷ್ಟು ಆ ಹುಡುಗಿನ ನೋಡ್ಕೊಂಡು ಹೋಗೋಣ ಅಂತ. ಆ ಟೈಮಲ್ಲಿ ಇವನು ಅರವತ್ತರಲ್ಲಿ ಇದ್ದವನು ಸಡನ್ ಆಗಿ ಇಪ್ಪತ್ತಕ್ಕೆ ಬರ್ತಾನೆ. ಆದ್ರೆ ಅಲ್ಲಿ ನಡೆಯುವಂಥ ದುರ್ಘಟನೆ ಏನು ಗೊತ್ತಾ? ಮುಂದೆ ಒಬ್ಳ ಅಜ್ಜಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಇವನು ಯಾವ್ದು ಗಮನನೇ ಇಲ್ಲ, ಆ ಹುಡುಗಿನ ನೋಡ್ಕೊಂಡು ಹಾಗೇ ಓಡಿಸ್ಕೊಂಡು ಹೋಗ್ತಾ ಇದ್ದಾನೆ. ಆ ಮುದುಕಿ ಅಲ್ಲಿ ಹೋಗ್ತಾ ಇದ್ದಾಳ, ನೋಡ್ತಾ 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 ಹೋಗಿ ಆ ಅಜ್ಜಿ ಗುದ್ದೇ ಬಿಡ್ತಾನ್ರಿ. ಪಾಪ ಹಿಂದೆಯಿಂದ ಡಿಕ್ಕಿ ಹೊಡಿತಿರಂಗೆನೆ ಆ ಅಜ್ಜಿ ಹಾಗೆ ದಬಾಕೊಂಡು ಬೀಳ್ತಾಳೆ. ಬಿದ್ದ ತಕ್ಷಣನೇ ಉಸಿರೇ ಇಲ್ಲ, ಉಸಿರೇ ಇಲ್ಲ ಅಂದ್ರೆ ಹಿಂಗ್ ಬಿದ್ದವಳು ಹಾಗೆ. ಇವನು ಗಾಬರಿ, ಆ ಹುಡುಗಿನ ಬಿಟ್ಬಿಟ್ಟು ಆಮೇಲೆ ನೋಡ್ತಾನೆ ಇಲ್ಲಿ, ಅಯ್ಯಯ್ಯೋ ಅಜ್ಜಿ ಬಿದ್ದಿದ್ದಾಳೆ. ಆಗ ಈ ಕಡೆಯಿಂದ ಒಬ್ಬ ಹುಡುಗ ಓಡಾಡ್ ಬರ್ತಾನೆ. ಓಡ್ ಬಂದ್ಬಿಟ್ಟು ಇವನಿಗೆ thanks sir, thanks sir ಅಂತಾನೆ. ಏ ಯಾಕಪ್ಪ, ನಾನು ಗುದ್ದಿರೋದು ಅವಳು ಬಿದ್ದಿರೋದು ನನ್ನ ಟೆನ್ಷನ್, ನಿನಗೆ thanks ಅವನು. ಇಲ್ಲ ಸರ್, ಅವಳು ನಮ್ಮಮ್ಮ ದಿನ ತೊಂದರೆ ಕೊಡ್ತಾ ಇದ್ಲು ಸರ್, ನಮಗೆ ಭಯಕ್ಕಾಗ್ತಿಲ್ಲ ಅನ್ನಕ್ಕಾಗ್ತಿಲ್ಲ, ನೀವು ದಯವಿಟ್ಟು ಅವಳ ಮೇಲೆ ಕಳ್ಸ್ಬಿಟ್ರಲ್ಲ ಭಾರಿ ಒಳ್ಳೇದಾಯ್ತು ಅಂತಾನೆ. ಯೋ, ನಾನು ಗುದ್ದಿರೋದು ನಾನು ಜೈಲ್ಗೆ ಹೋಗ್ತೀನಿ ಅಂತ ಅನುಭವಿಸ್ತಾ ಇದ್ದೀನ ಯಾರು ನೋವನ್ನ ಅಂತ ಇವನಂದ್ರೆ, ಸರ್ ನನಗಂತೂ ಭಾರಿ ಖುಷಿಯಾಗಿದೆ ಅಂತ ಇವನ್ ನಗ್ತಾ ಇದ್ದಾನೆ.
ಅಲ್ಲಿಂದ ಆ ಹುಡುಗಿ ಆ ಕಡೆ ಹೋದವಳು ನೋಡ್ತಾಳೆ, ಅಯ್ಯ ನೋಡ ಹೆಂಗೆ ಆಕ್ಸಿಡೆಂಟ್ ಮಾಡಿದ್ರು ಅಂಕಲ್ ಅನ್ಕೊಂಡು ಅವಳು ಮುಸಿ ಮುಸಿ ನಗ್ತಾಳೆ. ಇವನಿಗೆ ಕೋಪ. ಈ ಕಡೆಗೆ ಮುದುಕಿ ಪಾಪ ಬಿದ್ದಿದ್ದಾಳೆ, ಇವನ್ ಬೇರೆ ಖುಷಿಯಲ್ಲಿದ್ದಾನೆ, ಇವನ್ ಟೆನ್ಷನ್. ಅದು ಸಾಲದು ಅಂತ ಮತ್ತೆ ತಿರುಗಿ ಆ ಹುಡುಗಿ ಕಡೆಗೆ ನೋಡ್ತಾನೆ. ಆ ಹುಡುಗಿನ ಇನ್ನೊಬ್ಬ ಬೇರೆ ಯಾರೋ ಗಂಡಸ್ ನೋಡ್ತಾ ಇರ್ತಾನೆ. ಅದು ಇವನ್ ಕೋಪ, ಏನು ಇವದೇ ಪ್ರಾಪರ್ಟಿ ಇದ್ದಂಗೆ ಆ ಅಂತ ಕೋಪದಲ್ಲಿ ಇಲ್ಲಿ ಬಿದ್ದಿರೋದು ನೋಡ್ತಾ ಇಲ್ಲ. ಈಗ ಈ ಟೆನ್ಷನ್ ಇವನು ಶುರು. ಈ ಟೆನ್ಷನ್ ಮಧ್ಯೆ ನಡೆಯೋ ಅಂತ ಒಂದು ಕಾಮಿಡಿ ಸೀಕ್ವೆನ್ಸ್ ಏನಪ್ಪಾ ಅಂದ್ರೆ, ಆ ಬಿದ್ದಿರೋ ಮುದುಕಿ ಪಾಪ ಅವಳು ಸತ್ತಿರಲ್ಲ ರೀ, ಸಡನ್ ಆಗಿ ಎದ್ದು ಬಿಡೋದು ಅವಳು. ಎದ್ದ ತಕ್ಷಣ ಇವನ್ಗೆ ಹೋದ ಪ್ರಾಣ ಬಂದಂಗಾಯ್ತು, ಖುಷಿ ಇವನ್ಗೆ. ಇವನ್ಗೆ ಇರೋ ಪ್ರಾಣ ಹೋಗ್ಬಿಡುತ್ತೆ ಯಾರಿಗೆ? ಮಗನಿಗೆ. ಅಯ್ಯೋ ನಮ್ಮಮ್ಮ ಬದುಕ್ಬಿಟ್ಲಲ್ಲ ಅಂತ ಇವನು, ಇವನು ಅಪ್ಪ ನಾನು ಬದುಕ್ಬಿಟ್ಟೆ ಅಂತ ಇವನು ತಿರ್ಗಿ ನೋಡ್ತಾನೆ, ಹುಡುಗಿ ಕಾಣಿಸಲ್ಲ, ಹೋಗ್ಬಿಟ್ಲು. ಅಪ್ಪ ಸದ್ಯ ನಾನಾದ್ರೂ ಬದುಕದ್ನಲ್ಲ ಅಂತ ಇವನು. ಆ ಮುದುಕಿ ಘಟವಾಣಿ ಬಿಡ್ಬೇಕಾ, ಅವಳು ಹೇಳ್ತಿರಂಗೆನೆ, ಏಯ್ ಏನು ಮಗನೇ ನಮ್ ನನಗೆ ಗುದ್ದಿತೀಯ ನೀನು ಅಂತ ಹೇಳ್ಬಿಟ್ಟು ಬೈಯಕ್ ಶುರು ಮಾಡ್ತಾಳೆ. ನೀನೇನಾದ್ರೂ ಬೈಕೊಳಮ್ಮ ತಾಯಿ, ನೀನು ಬದುಕ್ಬಿಟ್ಟಲ್ಲ ನನಗಷ್ಟೇ ಸಾಕು ಅಂತ ಇವನಿಗೆ ಸಮಾಧಾನ. ಸೊ ಈ ರೀತಿ ಕಾಮಿಡಿ ನೋಡಿದ್ರಲ್ಲ ಅಲ್ಲಿ. ಈಗ ಏನೋ ಮಾಡಕ್ ಹೋಗಿ ಏನೋ ಆಗತ್ತೆ. ಇದೇ ತರ ಇನ್ನೊಂದು ಕಾಮಿಡಿ ಸೀಕ್ವೆನ್ಸ್ ಹೇಗೆ ಅಂದ್ರೆ, ಆ ಇನ್ನೊಂದು ಹುಡುಗಿ ಇನ್ನೊಂದು ರಸ್ತೆಯಲ್ಲಿ ಇನ್ನೊಂದು ಹುಡುಗಿ ನಡ್ಕೊಂಡು ಬರ್ತಾ ಇರ್ತಾಳೆ. ಆ ಒಬ್ಬ ಅಂಕಲ್ಲು, ಅವನ ಹಿಂದೆ ಅವನ ಹೆಂಡತಿ, ಅವರು ಬೈಕಲ್ಲಿ ಬರ್ತಾ ಇರ್ತಾರೆ. ಮ ಅವ್ರ ಪಕ್ಕದಲ್ಲಿ ಇನ್ನೊಂದು ಬೈಕಲ್ಲಿ ಒಬ್ಬ ಹುಡುಗ, ಅವನ ಲವರ್, ಅವ್ರ ಹಿಂದೆ ಕೂತಿರ್ತಾರೆ. ಅವರು ಬರ್ತಾ ಇರ್ತಾರೆ, ಇವರು ಬರ್ತಾ ಇರ್ತಾರೆ. ಎದುರುಗಡೆ ಆ ಹುಡುಗಿ ನಡ್ಕೊಂಡು ಬರ್ತಾ ಇರ್ತಾಳ. ಈ ಇವ್ರಿಗೆ ಅಂಕಲ್ಗೆ ಏನು ಅಂದ್ರೆ ಧೈರ್ಯ ಆ ಹುಡುಗಿನ ನೋಡಕ್ಕೆ. ಯಾಕೆ ಅಂದ್ರೆ ಮದುವೆ ಆಗಿದ್ದಾಳ ಆಲ್ರೆಡಿ, ಹೆಂಡತಿ ಕಟ್ಕೊಂಡಿದ್ದಾಳೆ, ಅವಳು ಬಿಟ್ಟು ಹೋಗಲ್ಲ ಅನ್ನೋ ಧೈರ್ಯ. ಆದ್ರೆ ಪಕ್ಕದಲ್ಲಿ ಬರೋ ಲವರ್ ಹುಡುಗನಿಗೆ ಆಹಾ ಹಂಗ್ ನೋಡಂಗಿಲ್ಲ. ಯಾಕೆಂದ್ರೆ ಅವಳು ನೋಡ್ಬಿಟ್ರೆ ಹಿಂದೆಯನ್ನ ಕಟ್ಕೊಳ್ಳದೆ ಇರೋ ಹುಡುಗಿ ಓಡೋಗ್ಬಿಡ್ತಾಳೆ ಅನ್ನೋ ಭಯ. ಅವನು ಆ ಕಡೆ ನೋಡೋದೇ ಇಲ್ಲ, ಅವನು ಕುದುರೆ ಲಾಳ ಹಾಕ್ದಂಗೆ ಹಿಂಗೆ ಇಟ್ಕೊಂಡು ಹಿಂಗೇ ಹೋಗ್ತಾ ಇರ್ತಾನೆ. ಈ ಅಂಕಲ್ ಹಂಗಲ್ಲ, ಹಿಂಗ್ ನೋಡ್ಕೊಂಡು ಅವಳನ್ನ ಅಂತ ಹೋಗ್ತಾ ಇರ್ತಾನೆ. ಈ ಹೆಂಡತಿಗೆ ಕೋಪ, ಅವಳು ನೋಡ್ತಾಳೆ, ಒಂದ್ಸರಿ ನೋಡು, ಎರಡ್ ಸರಿ ನೋಡು, ಪದೇ ಪದೇ ಬರೀ ಅವಳನ್ನೇ ನೋಡ್ಕೊಂಡು ನೀನ್ ಗಾಡಿ ಓಡಿಸ್ತಾ ಇದ್ರೆ ಅಂತ ಇವಳು ಕೋಪಿಸ್ಕೊಂಡು, ಆ ಹುಡುಗಿ ಬೇರೆ ಇವ್ರನ್ನ ನೋಡ್ತಾ ಇರ್ತಾರೆ, ಏನ್ ಅಂಕಲ್ ಹಿಂಗ್ ನೋಡ್ತಾರೆ ಅಂತ ನೋಡ್ತಾ ಇರ್ತಾಳೆ. ಇವಳಿಗೆ ಹೆಂಡತಿಗೆ ಕೋಪ ಬಂದ್ಬಿಟ್ಟು ಹಿಂದೆ ತಲೆ ಮೇಲೆ ಫಟ್ ಅಂತ ಒಂದು ಹೊಡಿತಾಳ್ರಿ. ಹೊಡೆದ ತಕ್ಷಣನೇ ಮುಂದೆ ಅಂಕಲ್ ಕೂತಿರ್ತಾರಲ್ಲ, ಆ ಹೆಂಡತಿ ಹೊಡೆತಕ್ಕೆ ಪಟ್ ಅಂತ ಅವ್ನ ಬಾಯಿ ಹಲ್ ಸೆಟ್ಟೆಲ್ಲ ಹೋಗಿ ಆ ಹುಡುಗಿ ಕಾಲ್ ಮುಂದೆ ಬಿದ್ದ್ಬಿಡುತ್ತೆ. ಆ ಹುಡುಗಿ ಏನಿದು ಹಲ್ ಸೆಟ್ಟು ಅಂತ ಹಿಂಗ್ ನೋಡ್ತಾಳೆ. ಆ ಅಂಕಲ್ ಪಚ್ ಬಾಯಲ್ಲಿ ಹ್ಮ್ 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 ಅಂತ ನಗ್ತಾ ಇರ್ತಾನೆ. ಅವ್ನು ನಗ್ತಾ ಇರ್ತಾನ. ಹೆಂಡತಿ ಕೋಪ, ಹೆಂಡತಿ ಕಡೆ ನೋಡ್ತಾನೆ, ಮುಂದೆ ನೋಡ್ಕೊಂಡು ಓಡಿಸ್ರಿ ಅಂತಾಳೆ ಹೆಂಡತಿ. ಹ್ಞೂ ಅನ್ಕೊಂಡು ರೈಸ್ ಮಾಡ್ಬಿಡ್ತಾನೆ, ಸ್ಪೀಡಾಗಿ ಹೋಗ್ಬಿಡ್ತಾನೆ. ಈ ಕಡೆಗೆ ಲವರ್ ಬರ್ತಾ ಇರ್ತಾನಲ್ಲ ಹುಡುಗ, ಪಾಪ ಅವನು ಏನೂ ನೋಡಿದ್ರೆ ಹಿಂಗೆ ಹೋಗ್ತಾ ಇರ್ತಾನೆ. ಆ ಹುಡುಗಿ ಓ ಯಾವನೋ ಹುಡುಗ ಹೋಗ್ತಾ ಇದ್ದಾನೆ, ಲವರ್ ಹೋಗ್ತಾ ಇದ್ದಾನೆ ಅನ್ನೋ ಥರ ಅವಳು ಸುಮ್ಮನೆ ಕ್ಯಾಶುವಲ್ ಆಗಿ ನೋಡ್ತಾಳ್ರಿ. ಈ ಹುಡುಗನ ಕಡೆಗೆ ನೋಡಿದ್ದೆ ಹುಡುಗಿಗೆ ಡೌಟ್, ಯಾರಿಗೆ? ಲವರ್ಗೆ, ಹಿಂದೆ ಕೂತಿರೋ ಲವರ್ಗೆ. ವಾ ಅವಳು ನನ್ನ ಲವರ್ನ ನೋಡ್ತಾ ಇದ್ದಾಳೆ ಅಂದ್ರೆ ಇವನು ಏನೋ ನೋಡಿ ಸಿಗ್ನಲ್ ಕೊಟ್ಟಿದ್ದಾನೆ ಅಂತ, ಏ ನಿಲ್ಸು ಅಂತಾಳೆ. ಇವನು ಪಾಪ ಮುಂದೆ ನೋಡ್ತಾ ಇದ್ದವನು ಸಡನ್ ನಿಲ್ಲಿಸ್ತಾನೆ. ನಿಲ್ಸಿದ ತಕ್ಷಣ ಇಳಿದ್ಬಿಟ್ಟು ಹೋಯ್ತಾ ಇರೋದೇ ಅವಳು. ಅವಳು ಹೋಗೋದನ್ನ ನೋಡ್ಬಿಟ್ಟು, ಯಾಕೆ ಹೋಗ್ತಾ ಇದೀಯಾ? ಹಾಂ, ನಂಗೆಲ್ಲ ಗೊತ್ತು ನಿಮ್ ಗಂಡಸ್ರ ಬುದ್ಧಿ, ಅದು ಯಾವ್ದೋ ಹುಡುಗಿ ಬರ್ತಾಳೆ ಅಂದ ತಕ್ಷಣ ನಾನು ಹಿಂದೆ ಕೂತಿರೋದು ಮರ್ತ್ಬಿಟ್ಟು ಅವಳು ನೋಡಿ, ಏ ನಾನು ಅವಳು ನೋಡಿಲ್ಲ ಕಣೆ, ಅವಳೇ ನನ್ನ ನೋಡಿದ್ಲು. ಹಾ, ಅವಳು ನೋಡಿದ್ಲು ಅನ್ನೋದು ಹೆಂಗ್ ಗೊತ್ತಾಯ್ತು ನಿಮ್ಗೆ ಅಂತಾಳೆ. ಅಂದಾಗ ಇವನು, ನಾನು ಏನೇ ಮಾಡ್ಲಿ, ರಸ್ತೆಯಲ್ಲಿ ಬರ್ಬೇಕಾದ್ರೆ ನೋಡ್ಬಾರ್ದು, ಕಣ್ಣು ಮುಚ್ಕೊಂಡು ಓಡಿಸ್ಲೇನೆ ಅಂದ. ನೀನು ಬೇಡ, ನಿನ್ ಲವ್ ಬೇಡ, ನೀನು ಬೇಡ ಅನ್ಕೊಂಡು ಆ ಹುಡುಗಿ ಹೋಗ್ಬಿಡ್ತಾಳೆ. ಅವಳು ಹೋದ್ಲಾ, ಸರಿ ಹೋದ್ರೆ ಹೋಗ್ಬಿಡು, ಇದಾರು ಸಿಗುತ್ತೆ ಅಂತ ಈ ಕಡೆ ನೋಡಿದ್ರೆ ಈ ಹುಡುಗಿನೂ ಹೋಗಿರ್ತಾಳೆ. ಹಿಂಗೆ ನೋಡಿ, ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ, ನೋಡಿದ್ರು ತಪ್ಪು, ನೋಡದೇ ಇದ್ರು ತಪ್ಪು. ಈ ರೀತಿ ಆ ಕೆಲವು ಸೀಕ್ವೆನ್ಸ್ಗಳು ನಮ್ಮ ಜೀವನದಲ್ಲೇ ನಡೀತಾ ಇರುತ್ತೆ. ಅದರಲ್ಲೇ ಹುಟ್ಟುವಂಥ ಕಾಮಿಡಿಗಳನ್ನ ನಾವು ಅನುಭವಿಸ್ತಾ ಇರ್ಬೇಕು. ಇದು ಯಾರನ್ನು ಅನುಕರಣೆ ಮಾಡುವಂಥದ್ದಲ್ಲ, ಯಾರಿಗೂ ತೇಜೋವಧೆ ಮಾಡುವಂಥದ್ದಲ್ಲ, ಯಾರನ್ನು ನೋಯಿಸುವಂಥದ್ದಲ್ಲ. ನಮ್ಮ ನಿಜ ಜೀವನದಲ್ಲಿ ನಡೆಯುವಂಥ ಕಾಮಿಡಿ ಸೀಕ್ವೆನ್ಸ್ ಅಂದ್ರೆ ನಡೆಯುವಂಥ ಸೀಕ್ವೆನ್ಸ್ಗಳಲ್ಲಿ ಇರೋ ಕಾಮಿಡಿಗಳನ್ನ ಎತ್ಕೊಂಡು ನಿಮಗೆ ಹೇಳ್ತಾ ಇರೋಂಥ ಕಾರ್ಯಕ್ರಮ ಅಷ್ಟೇ. ಇದನ್ನ ತಾವು ದಯವಿಟ್ಟು ನೋಡಿ, ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಬಂಧು ಬಳಗದವರಿಗೆ ದಯವಿಟ್ಟು ಶೇರ್ ಮಾಡಿ. ಮುಂದಿನ ವಾರ ಒಂದು ಒಳ್ಳೆ ಒಳ್ಳೆ ಕಾಮಿಡಿ ಸೀಕ್ವೆನ್ಸ್ ಇದೇ ಥರದ್ದೇ ಒಂದು ಒಳ್ಳೆ ಕಾಮಿಡಿನ ಎತ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ನಮಸ್ಕಾರ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಗೋಕುಲ್ ರಾಜ್. ಆ ಪ್ರೀತಿಯ ಪ್ರೇಕ್ಷಕ ಬಂಧುಗಳೇ, ಆ ನೀವೀಗಾಗಲೇ ಸುಶೀಲ್ ಮೊಕಾಶಿ ಮೀಡಿಯಾ ಅನ್ನೋ youtube ಚಾನಲ್ನಲ್ಲಿ ನಮ್ಮ ಸುಮಾರು ಕಾರ್ಯಕ್ರಮಗಳನ್ನ ನೋಡಿದ್ರಿ. ಅದರಲ್ಲಂತೂ ವಿಶೇಷವಾಗಿ ನಾನ್ ವೆಜ್ ಪ್ರಿಯ ಮತ್ತು ಮೊಬೈಲ್ ಪ್ರಿಯ ಹಾಗೂ ಲಫಂಗ್ ಫ್ರೆಂಡ್ಸ್ ಅನ್ನು ಸುಮಾರು ಕಾಮಿಡಿ ಸ್ಕಿಟ್ಸ್ಗಳನ್ನ ನೋಡಿದ್ದೀರಿ. ಆ, ಮತ್ತಷ್ಟು ಹೊಸ ಬಗೆಯ ಆ, ಚಿತ್ರಕಥೆಗಳನ್ನ ಇಟ್ಕೊಂಡು ನಾವು ಮತ್ತಷ್ಟು ಹೊಸ ಬಗೆಯ ಪ್ರಯತ್ನವನ್ನ ಮಾಡಿ ಮತ್ತೊಮ್ಮೆ ಆ ಸುಶೀಲ್ ಮೊಕಾಶಿ ಮೀಡಿಯಾ ಮುಖಾಂತರ ನಿಮ್ಮನ್ನೆಲ್ಲ ರಂಜಿಸಕ್ ಬರ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ನಿಮ್ಮ ಪ್ರೀತಿಯ ಆಶೀರ್ವಾದದೊಂದಿಗೆ ಆ ಸುಶೀಲ್ ಮೊಕಾಶಿ ಮೀಡಿಯಾ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. Thank you.